ನಮಸ್ಕಾರ, ನಾನು ಲಿಂಗರಾಜ್ ಧಾರವಾಡ, ಜನಕನ್ನಡ ವಾಹಿನಿಯಿಂದ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಅಭಿನವ ಕಲಾಬಳಗ ಹುಬ್ಬಳ್ಳಿಯವರು ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮದ ಬಗ್ಗೆ ವಿವರಣೆ. ಅಭಿನವ ಕಲಾಬಳಗದ ದಶಮಾನೋತ್ಸವ ಸಂಭ್ರಮಾಚರಣೆಯ ಪ್ರಯುಕ್ತ ಹಲವಾರು ಅದ್ಧೂರಿ ಮನೋರಂಜನಾ ಕಾರ್ಯಕ್ರಮಗಳು ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಇತ್ತೀಚೆಗೆ ಆಯೋಜಿಸಲಾಗಿತ್ತು. ದಿವಂಗತ ಶ್ರೀ ಶ್ರೀನಿವಾಸರಾವ್ ಕುಲಕರ್ಣಿ ಗಂಗಾವತಿಯವರ ಸ್ಮರಣಾರ್ಥ ಅಭಿನವ ಕಲಾಬಳಗ ಹುಬ್ಬಳ್ಳಿ ಅರ್ಪಿಸುವ ಕಾರ್ಯಕ್ರಮ ಇದಾಗಿತ್ತು. ಜಯಪ್ರಿಯಾ ಆಸ್ಪತ್ರೆ ಹಾಗೂ ಜಯಪ್ರಿಯಾ ಮೆಡಿಕಲ್ ಫೌಂಡೇಶನ್ ಹುಬ್ಬಳ್ಳಿ ಹಾಗೂ ಶ್ರೇಯಾ ಜೇನಾ ಸೇವಾ ಫೌಂಡೇಶನ್ ಕೇಂದ್ರ ಸಮಿತಿಯವರ ಸಹಯೋಗದೊಂದಿಗೆ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಇತ್ತೀಚೆಗೆ ಹುಬ್ಬಳ್ಳಿಯ DS Karki Kannada Bhavan, Ashok Nagar police ಠಾಣೆಯ ಪಕ್ಕ ಆದರ್ಶ್ ನಗರದಲ್ಲಿ ಜರುಗಿತು. ಇದರಲ್ಲಿ ಜೀ ಕನ್ನಡ, ಕಲರ್ಸ್ ಕನ್ನಡ, ಸುವರ್ಣವಾಹಿನಿ ಇಂದ ಖ್ಯಾತಿ ಪಡೆದಂಥ ಕಲಾವಿದರಿಗೆ ವಿಶೇಷ ಸನ್ಮಾನ ಹಾಗೂ ಮನರಂಜನೆ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ರಾಧಿಕಾ ಕುಲಕರ್ಣಿ, ಅಭಿನಯ ಕಲಾಬಳಗ ಹುಬ್ಬಳ್ಳಿ ಇವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಲಿಂಗರಾಜ್ ಅಂಗಡಿಯವರು ಹಾಗೂ ಕನಕದಾಸ ಸಮೂಹ ಗ್ರೂಪಿನ ಡಾಕ್ಟರ್ ಶಾಂತಣ್ಣ ವೈ ಕಡಿವಾಲ್ ಅವರು ಹಾಗೂ
ಅವರ ದಶಮಾನೋತ್ಸವ ಕಾರ್ಯಕ್ರಮವನ್ನು ಈ ಒಂದು ಅಭಿನವ ಕಲಾ ಬಳಗ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಅದರ ಅಧ್ಯಕ್ಷರಾದಂಥ ಶ್ರೀಮತಿ ರಾಧಿಕಾ ಕುಲಕರ್ಣಿ ಅವರು ಇಲ್ಲಿ ಇದ್ದಾರೆ.
ಶ್ರೇಯಾ ಜನ ಸೇವಾ ಫೌಂಡೇಶನ್ನದ ಅಧ್ಯಕ್ಷರಾದ VG Patil ಅವರು ಹಾಗೂ
ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶಾಂತಣ್ಣ ಗಡ್ವಾಳ್ ಅವರು, ವಿಜಿ ಪಾಟೀಲ್ ಅವರು ಹಾಗೂ ಹಲವಾರು ಗಣ್ಯರು ಸಹ ಇಲ್ಲಿ ಬಂದಿದ್ದಾರೆ, ಇದ್ದಾರೆ.
ರಮೇಶ್ ಮಹಾದೇವಪ್ಪನವರು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇಂಥ ಒಂದು ಸಂದರ್ಭದಲ್ಲಿ ರಕ್ತದಾನ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತೀನಿ. ಧನ್ಯವಾದಗಳು.
ಈಗ ರಕ್ತವನ್ನು ಸಹ ಇವರು ಡೊನೇಟ್ ಮಾಡ್ತಾ ಇದ್ದಾರೆ. ಹಲವಾರು ಜನರು ರಕ್ತದಾನ ಮಾಡಲು ಇಲ್ಲಿ ನೆರೆದಿದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅಭಿನವ ಕಲಾ ಬಳಗ ಹಾಕಿಕೊಳ್ಳಲಾಗಿದೆ. ಜೊತೆಗೆ ಕಣ್ಣಿನ ಒಂದು ಉಚಿತ ನೇತ್ರ ತಪಾಸಣೆ ಸಹ ಈಗ ಮಾಡಲಾಯಿತು. ಆ ಉಚಿತ ನೇತ್ರ ತಪಾಸಣೆಯಲ್ಲಿ ಏನಾದರೂ ದೋಷ ಕಂಡು ಬಂದರೆ ಶಸ್ತ್ರಚಿಕಿತ್ಸೆಯನ್ನು ಜಯಪ್ರಿಯ ಹಾಸ್ಪಿಟಲ್ ಅವರು ಉಚಿತವಾಗಿ ಮಾಡುವಂಥ ಒಂದು ವಾಗ್ದಾನವನ್ನು ಮಾಡಿದ್ದಾರೆ. ಅವರು ಡಾಕ್ಟರ್ಸ್ ಎಲ್ಲ ಇಲ್ಲಿ ಬಂದಿದ್ದಾರೆ. ನಂತರ ವೇಷಭೂಷಣ ಸ್ಪರ್ಧೆಯೂ ಇಲ್ಲಿದೆ. ಆ ಹೊರಗಡೆ ಅಡಿಗೆ ಸ್ಪರ್ಧೆ ಪ್ರಾರಂಭವಾಗಿದೆ. ಇಂಥ ಹಲವಾರು ಕಾರ್ಯಕ್ರಮವನ್ನು ಇಲ್ಲಿ ಹಾಕಿಕೊಳ್ಳಲಾಗಿದೆ ಹಾಗೂ ಕರೋಕೆ ಸ್ಪರ್ಧೆ ಸಹ ಈಗ ಪ್ರಾರಂಭವಾಗ್ತಾ ಇದೆ. ಈ ಒಂದು ದಶಮಾನೋತ್ಸವ ಸಮಾರಂಭ ಯಶಸ್ವಿಯಾಗಿ ನಡೀತಾ ಇದೆ. ತಾವೆಲ್ಲ ಇದಕ್ಕೆ ಸಾಕ್ಷೀಭೂತರಾಗಿದ್ದೀರಿ. ನಮ್ಮ ಅತಿಥಿಗಳು ಸಹ ಇಲ್ಲಿ ನಿಂತು ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಎಲ್ಲರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದ.
More than 12. More than 12.
ಜೋರು ಹೇಳು.
Up to graduation.
ಈಗ ಒಂದು ಸಣ್ಣ ಕಪ್ ತುಪ್ಪ, ಸ್ವಲ್ಪ ಹುಣಸೆ ತುಪ್ಪ, ಸ್ವಲ್ಪ ತುಪ್ಪ, ಬಿಸಿ ಎಣ್ಣೆ ಹಾಕಿ.
ಹಾಂ ಹಾಂ ಅದು ಸ್ವೀಟ್ ಏನು ಹಾಕಿಲ್ಲ?
ಇಲ್ಲ ಸಕ್ಕರೆ ಇಲ್ಲ ಸರ್, ಮೊದಲು ಕಲ್ಸ್ಕೋಬೇಕು, ಆಮೇಲೆ ಸಕ್ಕರೆ ಪಾಕ ಮಾಡಿ ಅದ್ರೊಳಗೆ ಬಿಡಬೇಕು.
ಸಕ್ಕರೆ? ಆ ಸಕ್ಕರೆ ಆಟದಾಗಿಂದ ನಿನ್ನೆ ನಾವು ಪ್ರಯತ್ನ ಮಾಡಿದ್ವಿ ಮನ್ಯಾಗ, ರೆಡಿಯಾಗಿದೆ, ಸಂಜೆಗೆ ಎಲ್ಲ ಕೊಡ್ತೀವಿ ಅಂತ.
ನೀವು ತೊಗೊಂಬರ್ಬೇಕ್ರಿ ಇಲ್ಲಿ.
ಅಲ್ಲ, ಎಲ್ಲ ಇದನ್ನ ತಿಂದಿದ್ದಾಗ ಮೆಣಸಿನ್ಕಾಯಿ ತಿನ್ಬೇಕು, ಅಡಿಗೆ ಮೆಣಸಿನ್ಕಾಯಿ, ಅಡಿಗೆ ಮೆಣಸಿನ್ಕಾಯಿ ತಿನ್ಬೇಕು.
ಹಾಂ, ಇದು ಶೋಕ್ ಸರ್ ಇದು.
ಚೆನ್ನಾಗಿ ಒಂದು ಸಿಹಿ ಖಾದ್ಯ, ಒಂದು
ಸಿಹಿ ಅಂತೀರಿ, ಖಾರ ತಿನ್ಬೇಕು.
ಹಾಂ,
ಖಾರದ ಖಾದ್ಯ ಅಂತ ಹೇಳಿ ಮಾಡಿದ್ದಾರೆ.
ಸಮೋಸ ಎಲ್ಲರೂ ಮಾಡ್ತಾರೆ ಸರ್, ವೆಜ್ ರೋಲ್ ಅಂತ.
ಹಾಂ, ಸಮೋಸ ಮಾಡ್ತಾರೆ ಮಾಡ್ತಾರೆ.
ಸಮೋಸ ಟೈಪ್ ಇದನ್ನು, ಬಟ್ ವೆಜ್ ರೋಲ್ ಮಾಡ್ತೀನಿ ನಾನು.
ಕಡುಬು, ವೆಜ್ ಕಡುಬು ಅದು.
ಹಾಂ, ವೆಜ್.
ಅಲ್ಲಿ
ಮಲ್ಟಿಗ್ರೀನ್ ಇಡ್ಲಿ.
ಇಲ್ಲಿ ಒಂದು ಸ್ವಲ್ಪ ಮಾತಾಡಿ.
ಈ ಕಡೆ ಮಾತಾಡ್ತಾರೆ.
ಸ್ವಲ್ಪ ಏನು ಸರ್?
ಎರಡು ಕಡೆ, ಒಂದ್ ಕಡೆ.
Veg roll sir.
ಬರ್ರಿ
ಇದನ್ನ ನೋಡಿ, ಇದನ್ನ ನೋಡಿ.
Veg roll sir,
ಮಾತಾಡ್ಬೋದು.
ಎಲ್ಲ ವೆಜಿಟೇಬಲ್ಸ್ ಹಾಕಿ ಕುಕ್ಕರ್ ಮೊದಲು ಬೇಯಿಸ್ಕೋಬೇಕು,
ಅವ್ರು ಕೇಳಿ ಏನೇನು ಮಾಡ್ತಾರೆ.
ನಮ್ದೆಲ್ಲ ಸಾವ್ಜಿ ಸ್ಪೆಷಲ್ ಸರ್, ಸಾವ್ಜಿ ಸ್ಪೆಷಲ್.
ಆಮೇಲೆ ಕುಕ್ಕರ್ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಎಡಕ್ಕೆ
ಸೌಜಿ ಸ್ಪೆಷಲ್ ಮಾಡಿದ್ರೇನ
ನಮ್ದು ಫೇವ್ರೇಟ್ ಇದು,
ನೀವು? ಸಂಜೆ ಫೇವ್ರೇಟ್ ಅದ.
ಫೇವ್ರೇಟ್ ಅದು.
ಸಂಜೆಗೆ ಅಷ್ಟೇ ಅಲ್ರಿ, ನೀವು ಟೀ ಟೈಮ್ನಾಗ
ಇದೆಲ್ಲ ನಿಮಗಿದು
ಎಡ್ಮೆ.
ಮಾಡ್ಬೋದ್ರಿ ನೀವು.
ಎಡ್ಮಿ ಎಡ್ಮಿ.
ಸ್ವೀಟ್ ಏನು ಮಾಡಿರಿ ಇದು?
ಇದು ಚೊಂಗೆ ಮಾಡೇನ್ರಿ ಸ್ವೀಟ್.
ಚೊಂಗೆ, ವೆರಿ ಗುಡ್.
ಮತ್ತು ಈಗ ನಾವು ಇದು ಅಂತೀವಿ, ಅಂಟಿನ ಪುಡಿ ಅಂತೀವಿ.
ಪಾಟೀಲ್ರೆ, ಎಲ್ಲ ಸೌಜಿ ಐಟಮ್ ಅವು.
ಅಂಟಿನ ಪುಡಿ ಅದು.
ನಮ್ಗೆ ಅನುಕೂಲ ಆಗ್ತದೆ.
ಎಲ್ಲ ಸೌಜಿ ಐಟಮ್.
ಸರ್, ಟೇಸ್ಟ್ ಮಾಡಿ.
ಅದು ಖಾರದ ಏನದ?
ಅಂಟಿನ ಪುಡಿ
ಇದು ಚರ್ಕು ಚಪಾತಿ ರೀ.
ಎದ್ರಿ?
ಚರ್ಕು ಚಪಾತಿ.
ಖಾರದ ಹೋಳಿಗೆ ಸರ್.
ಖಾರದ.
ಖಾರದ ಹೋಳಿಗೆ.
ಖಾರದ ಹೋಳಿಗೆ, ಖಾರದ
ಹಾಂ.
ಖಾರದ ಚಪಾತಿ.
ಹೋಳಿಗೆ ಅಂತಾರೆ. ಇದು ನಾವು ಖಾರದ ಹೋಳಿಗೆ ಅಂತೀವಿ, ಬಟ್ ಅದಕ್ಕೆ
ಇಲ್ರಿ, ಇದು ಎಡಮೆ ಅಂತೀವಿ, ಎಡಮೆ.
ಇಲ್ಲ ಸರ್, ಇದು ಮೆತ್ತಗಿರ್ತದೆ, ಇದು ಖಡಕ್ ಇರ್ತದೆ.
ಹಾಂ,
ಇದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೇಂಜ್.
ಇದು ಸಾಯಂಕಾಲ ಅನುಕೂಲ ಆಗ್ತದೆ.
ಖಾರ.
ಒಟ್ಟು ನೀವು ಈವ್ನಿಂಗ್ ಹೊಂಟ್ರಿ.
ಇಲ್ರಿ, ಮಾರ್ನಿಂಗು ತಗೋಬೋದ್ರಿ ಸರ್, ಟೀ ಟೈಮ್ ತಗೋಬೋದ್ರಿ ನೀವು.
ಸರ್, ಟೇಸ್ಟ್ ಮಾಡಲಿಲ್ಲ ಸರ್ ನೀವು.
ಟೀ ಟೈಮ್
ಟೇಸ್ಟ್ ಮಾಡಿ.
ಅದು ಮೈದಾ ರೀ, ಇದು ವೀಟ್, ಇದು ವೀಟ್.
ಅವ್ರು ಮತ್ತೆ ಹೇಳಿ ಮಾತಾಡ್ಬೇಕು.
ಇದು ಮಾತಾಡ್ರಿ.
ಎಲ್ಲರೂ ಎಲ್ಲ
ಇದು ಚಕ್ಕೋಲಿ ರೀ ನಮ್ದು.
ಇಲ್ಲ, ಸ್ವಲ್ಪ ಹಿಂದೆ ಬಂದು ಎಲ್ಲಾರು ಬರ್ಲಿ ಸರ್. ಹಿಂದೆ ಬಂದು ಎಲ್ಲಾರು ಬರ್ಲಿ.
ಮೇಡಮ್, ಸ್ವಲ್ಪ ಹಿಂದೆ ಬರ್ರಿ ಅಂದ್ರೆ ಅವ್ರು.
ಹಾಂ.
ಎಲ್ಲಾರು ಬರ್ಲಿ ರೀ.
ಹಾಂ,
ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಕ್ಕೆ ಮಾಡ್ಬೋದು.
ಎಸ್.
ಇದು
ಡಿಶ್ ಸ್ವಲ್ಪ ಆ ಕಡೆ ತೊಗೊಂಡು ಬರ್ಬೋದು.
ಹಾಂ, ಎಲ್ಲ ನಮಸ್ಕಾರ, ಕೇಳಿದ್ರಿ? ಇವತ್ತು ಶ್ರೀ ಶ್ರೀನಿವಾಸರಾವ್ ಕುಲಕರ್ಣಿ ಅವರ ದಶಮಾನೋತ್ಸವದ ಅಂಗವಾಗಿ ಅಭಿನವ ಕಲಾ ಬಳಗ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದರ ಅಧ್ಯಕ್ಷರಾದಂಥ ಶ್ರೀಮತಿ ರಾಧಿಕಾ ಕುಲಕರ್ಣಿ ಅವರು ಸಹ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶಾಂತಣ್ಣ ಕಡಿವಾಳ ಅವರು ಬಂದಿದ್ದಾರೆ ಹಾಗೂ ಶ್ರೀ ವಿ.ಜಿ. ಪಾಟೀಲ್ ಅವರು ಬಂದಿದ್ದಾರೆ ಹಾಗೂ ಹಲವಾರು ಗಣ್ಯರು ಸಹ ಇಲ್ಲಿ ಆಗಮಿಸಿದ್ದಾರೆ. ರಾಧಾ ಕುಲಕರ್ಣಿ ಅವರ ಅಕ್ಕ ಮತ್ತು ತಮ್ಮ ಅವರು ಸಹ ಇಲ್ಲಿದ್ದಾರೆ. ಈ ಒಂದು ಸ್ಪರ್ಧೆ ಅಡಿಗೆ ಮಾಡಿಕೊಂಡು ಬರುವ ಸ್ಪರ್ಧೆ, ಒಂದು ಸ್ವೀಟ್ ಅಡಿಗೆ ಮತ್ತೊಂದು ಖಾರದ ಅಡಿಗೆಯನ್ನ ಇವರು ಸ್ಪರ್ಧಾಳುಗಳು ಮಾಡಿಕೊಂಡು ಬಂದಿದ್ದಾರೆ. ಹೊಸ ಹೊಸ ಖಾದ್ಯಗಳು ಇಲ್ಲಿ ಇದ್ದಾವೆ. ಹೊಸ ರುಚಿಯಲ್ಲಿರುವಂಥ ಒಂದು ತಿಂಡಿ ತಿನಿಸುಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಈ ಒಂದು ಸ್ಪರ್ಧೆಯ ಅಂಗವಾಗಿ ಹಲವಾರು ಜನರು ಆಗಮಿಸಿದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ ನಾವು ಕಣ್ಣಿನ ಒಂದು ಚಿಕಿತ್ಸೆ, ಉಚಿತ ಚಿಕಿತ್ಸೆಯನ್ನು ಮಾಡಿದ್ವಿ. ಅದೇ ರೀತಿ ರಕ್ತದಾನ ಶಿಬಿರ ಸಹ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ಎಲ್ಲರಲ್ಲಿ ಹಾರೈಸ್ತಾ, ಈ ಕಾರ್ಯಕ್ರಮ ಇನ್ನು ಮುಂದೆ ಕರೋಕೆ ಸ್ಪರ್ಧೆಗಳು ಸಹ ಇದಾವೆ, ಮಕ್ಕಳ ವೇಷಭೂಷಣ ಸ್ಪರ್ಧೆಗಳು ಸಹ ಇವು ನಡೀತಾ ಇದ್ದಾವೆ. ಅವೆಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಭಾಗವಹಿಸಿ ನೋಡಿ ಆನಂದಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅವ್ರು ಇನ್ನು ಏನಾರು ಅರೇಂಜ್ ಮಾಡ್ಕೋದ್ರೆ?
ಸ್ಟಾರ್ಟ್ ಮಾಡಿದ್ವಿ. ಜಡ್ಜ್ ಇದಾರಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ರಾಧಿಕಾ ಕುಲಕರ್ಣಿ, ಅಭಿನವ ಕಲಾ ಬಳಗದ ಅಧ್ಯಕ್ಷೆ, ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಇಂದು ನಮ್ಮ ತಂದೆಯವರಾದ ಶ್ರೀ ದಿವಂಗತ ಶ್ರೀನಿವಾಸರಾವ್ ಕುಲಕರ್ಣಿ ಅವರ ಸ್ಮರಣಾರ್ಥ ಹಾಗೂ ಅಭಿನವ ಕಲಾ ಬಳಗದ ದಶಮಾನೋತ್ಸವದ ಸಂಭ್ರಮಾಚರಣೆಯ ಪ್ರಯುಕ್ತ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಅದ್ಧೂರಿಯಾಗಿ ಜರುಗ್ತಾ ಇದೆ. ಬೆಳಗ್ಗೆ ರಾಷ್ಟ್ರೋತ್ಥಾನ ರಕ್ತನಿಧಿಯಿಂದ ರಕ್ತದಾನ ಶಿಬಿರ ನಡೀತು, ಇನ್ನೂ ಕೂಡ ನಡೀತಾನೆ ಇದೆ. ಹಾಗೆ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಆಯೋಜಕರಾದಂತಹ ಜಯಪ್ರಿಯ ಆಸ್ಪತ್ರೆ ಹಾಗೂ ಶ್ರೇಯಾ ಜನಸೇವಾ ಫೌಂಡೇಶನ್ ಹುಬ್ಬಳ್ಳಿ ಇವರ ವತಿಯಿಂದ, ಇವರ ಸಹಯೋಗದಲ್ಲಿ ಒಂದು ಕಣ್ಣಿನ ಒಂದು ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ವಿಭಾಗದ ಒಂದು ಶಿಬಿರ ಅದು ಕೂಡ ನಡೀತಾ ಇದೆ. ಹಾಗೆ ಅನೇಕ ಸ್ಪರ್ಧೆಗಳು ನಡೀತಾ ಇದೆ. ಒಳಗಡೆ ಅಡುಗೆ ಸ್ಪರ್ಧೆ ಅತ್ಯಂತ ವಿಜೃಂಭಣೆಯಿಂದ ನಡೀತು. ಸಾಕಷ್ಟು ಸ್ಪರ್ಧಾಳುಗಳು ಅತ್ಯಂತ ರುಚಿಕರವಾದಂಥ ಅಚ್ಚುಕಟ್ಟಾದ ಬೇರೆ ಬೇರೆ ವಿಧದಲ್ಲಿ ಸಾವ್ಜಿ ಇರ್ಬೋದು ಅಥವಾ ಈ ಒಂದು ನಮ್ಮ ಉತ್ತರ ಕರ್ನಾಟಕದ ದೇಸಿ ಸ್ಟೈಲ್ ಅಂತ ಇರ್ಬೋದು, ಎಲ್ಲ ರೀತಿಯ ಫುಡ್ಗಳನ್ನು ತಯಾರು ಮಾಡ್ಕೊಂಡ್ಬಂದು ಇಲ್ಲಿ ಪ್ರದರ್ಶನಕ್ಕಿಟ್ಟು ಬಹುಮಾನವನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಹಾಗೆ ಈಗ ವೇದಿಕೆಯ ಮೇಲೆ ಒಂದು ವೇಷಭೂಷಣ ಸ್ಪರ್ಧೆ ನಡೀತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬೇರೆ ಬೇರೆ ವೇಷದಲ್ಲಿ ಬಂದು ತಮ್ಮ ವೇಷಭೂಷಣ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಅತ್ಯಂತ ಅಚ್ಚುಕಟ್ಟಾಗಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಇನ್ನೇನು ಸ್ವಲ್ಪ ಕ್ಷಣಗಳಲ್ಲಿ ಟಾಪ್ 20 ಅಂತ ಸೆಲೆಕ್ಟ್ ಆದಂಥ, ನಮ್ಮ ಮೊದಲನೇ ರೌಂಡ್ನಲ್ಲಿ ಟಾಪ್ 20 ಅಂತ ಸೆಲೆಕ್ಟ್ ಆದಂಥ ಸ್ಪರ್ಧಾಳುಗಳು ಕೂಡ ಕರೋಕೆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಪಂಚಾಮೃತ ತಂಡದಿಂದ ಒಂದು ಫುಡ್ ಎಕ್ಸಿಬಿಷನ್ ಕೂಡ ಇದೆ. ಇಲ್ಲಿ ನೀವು ನೋಡ್ಬೋದು, ಪಂಚಾಮೃತ ಒಂದು ಇಂಡಸ್ಟ್ರಿ ವತಿಯಿಂದ ಎಲ್ಲ ರೀತಿಯ ಪಲ್ಸಸ್, ರೈಸ್, ಆಯಿಲ್, ಜಾಗ್ರಿ ಎಲ್ಲ ರೀತಿಯಾದಂಥ ಫುಡ್ಗಳ ಒಂದು ಎಕ್ಸಿಬಿಷನ್ ಕೂಡ ಇದೆ. ಹಾಗೆ ಅವ್ರ ವತಿಯಿಂದ 3 ಆಕರ್ಷಕವಾದಂಥ ಬಹುಮಾನಗಳೊಂದಿಗೆ ಲಕ್ಕಿ ಡ್ರಾ ಕೂಪನನ್ನು ಇಲ್ಲಿ ಕೂಡ ನಾವು ಅರೇಂಜ್ ಮಾಡಿದ್ದೀವಿ. ಎಲ್ಲ ಬಂದವರೆಲ್ಲ ಅತಿಥಿಗಳು ಲಕ್ಕಿ ಡ್ರಾ ಕೂಪನ್ನಲ್ಲಿ ತಮ್ಮ ಹೆಸರುಗಳನ್ನು ಬರೆದು ಹಾಕಿದ್ದಾರೆ. ಇದನ್ನು ಕೂಡ ನಾವು ಸಾಯಂಕಾಲದ ಕಾರ್ಯಕ್ರಮದಲ್ಲಿ 3 ಆಕರ್ಷಕ ಲಕ್ಕಿ ವಿನ್ನರ್ಸ್ಗೆ ಲಕ್ಕಿ ಡ್ರಾ ಮೂಲಕ ಒಂದು ಬಹುಮಾನವನ್ನು ಪಂಚಾಮೃತ ಇಂಡಸ್ಟ್ರೀಸ್ ವತಿಯಿಂದ ಕೊಡ್ತಾ ಇದ್ದೀವಿ. ಹಾಗೆ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ಸ್ಯಾಂಪಲ್ ಅಂತ ಹೇಳಿ ಪಂಚಾಮೃತ ಇಂಡಸ್ಟ್ರಿ ವತಿಯಿಂದ ಸ್ಯಾಂಪಲನ್ನು ನಾವು ಇಲ್ಲಿ ಬಂದ ಎಲ್ರಿಗೂ ಕೂಡ ಹಂಚ್ತಾ ಇದ್ದೀವಿ. ಈ ರೀತಿಯಾದಂಥ 250 ಗ್ರಾಮ್ನ ರೈಸ್ ಪ್ಯಾಕೆಟ್ನ ಬಂದ ಎಲ್ರಿಗೂ ಕೂಡ ನಾವಿಲ್ಲಿ ಹಂಚ್ತಾ ಇದ್ದೀವಿ. ಹಾಗೆ ನಮ್ಮ ಪ್ರಾಯೋಜಕರಾದಂಥ ಮತ್ತೊಬ್ಬ ಪ್ರಾಯೋಜಕರಾದಂಥ ಹೆಬ್ಸೂರ್ ಹರ್ಬಲ್ಸ್ ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಾವು ಆದ ಅತಿಥಿಗಳಾಗಿ welcome ಮಾಡಿದಂಥ ಎಲ್ಲ ಅತಿಥಿಗಳು ಕೂಡ ಬಂದಿದ್ದರು. ಲಿಂಗರಾಜ್ ಅಂಗಡಿ ಸರ್ ಅವರು ಬಂದು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ರು. RM Gogeri sir ಅವರು, MS Patil ಅವರು, ಸಂಭಾಜಿ ಕಲಾಲ್ ಸರ್ ಅವರು, VG ಪಾಟೀಲ್ರು, ಲಮಾಣಿ ಸರ್ ಅವರು, ಅನಿರುದ್ಧ್ ಕುಲಕರ್ಣಿ ಅವರು, ಸಮರ್ಥ್ ಹೊಸ್ಮನಿ ಅವರು, ಶ್ರೀ ಗುರುರಾಜ್ ಹುಗಾರ್ ಅವರು, ಸಾಲಿಮಠ್ ಅವರು, ಗುರುನಾಥ್ ದೇಸಾಯಿ ಅವರು ಹಾಗೂ ಶ್ರೀಧರ್ ಕುಲಕರ್ಣಿ ಅವರು, ಶ್ರೀ ರಮೇಶ್ ಮಹಾದೇವಪ್ಪ ಅವರು, ವೀರಣ್ಣ ಕುಪ್ಸದ್ ಅವರು ಹಾಗೂ ಶಾಂತಣ್ಣ ಕಡಿವಾಳ್ ಅವರು, VG Kulkarni ಅವರು ಹಾಗೂ ಪ್ರಕಾಶ್ ಕುಲಕರ್ಣಿ ಅವರು, ಹಾಗೆ ನಮ್ಮ ಸಹೋದರ ಸಹೋದರಿಯಾದಂಥ ಶ್ರೀಮತಿ ರೇಖಾ ಸೋದೆಗಾರ್ ಅವರು, ನಮ್ಮ ಸಹೋದರಿ ರಾಯಚೂರಲ್ಲಿ ಇರ್ತಾರೆ, ಅವರು ಕೂಡ ಬಂದಿದ್ರು. ಗದುಗಿನ ವಕೀಲರಾದಂಥ ನಮ್ಮ ಸಹೋದರ ವೆಂಕಟೇಶ್ ಕುಲಕರ್ಣಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮ್ಮ ಮಾತೋಶ್ರೀಯವರಾದಂಥ ಶ್ರೀಮತಿ ಪದ್ಮಾವತಿ ಕುಲಕರ್ಣಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು, ಬೆಳಗಿನ ಕಾರ್ಯಕ್ರಮಗಳು ನಡೀತಾ ಇದೆ. ವೇದಿಕೆ ಕಾರ್ಯಕ್ರಮ ಪೂರ್ಣಗೊಂಡು ಸ್ಪರ್ಧೆಗಳು ಪ್ರಾರಂಭವಾಗಿದೆ. ಹಾಗೆ ಸಾಯಂಕಾಲ ಸ್ಪರ್ಧೆಗಳು ಹಾಗೂ ಸಾಯಂಕಾಲದ ವೇದಿಕೆ ಕಾರ್ಯಕ್ರಮಗಳಿಗೂ ಕೂಡ ವೇದಿಕೆ ಸಜ್ಜಾಗ್ತಾ ಇದೆ. ಎಲ್ಲರೂ ಬಂದು ಇಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಭಿನವ ಕಲಾ ಬಳಗದ ದಶಮಾನೋತ್ಸವದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಹಲವಾರು ಕಾರ್ಯಕ್ರಮವನ್ನು ಇಲ್ಲಿ ಜರುಗ್ತಾ ಇದ್ದಾವೆ. ಮೊಟ್ಟ ಮೊದಲಿಗೆ ನೇತ್ರ ಪರೀಕ್ಷಾ ಒಂದು ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅದರ ಅಧ್ಯಕ್ಷರಾದ ಶ್ರೀಮತಿ ರಾಧಿಕಾ ಕುಲಕರ್ಣಿ ಅವರು ಇಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಂತಣ್ಣ ಕಡಿವಾಳ ಅವರು, ಶ್ರೀ BG Patil ಅವರು, ಶ್ರೀ ದೇಸಾಯಿ ಸರ್ ಬಂದಿದ್ದಾರೆ. ಹಾಗೆ ಹಲವಾರು ಗಣ್ಯ ಮಿತ್ರರು ಸಹ ಇಲ್ಲಿದ್ದಾರೆ. ಮುಂದೆ ಒಂದು ಕಾರ್ಯಕ್ರಮ ವೇಷಭೂಷಣ ಸ್ಪರ್ಧೆ ಸಹ ಇದೆ. ಅದರ ಸ್ಪರ್ಧಾಳುಗಳು ಸಹ ಇಲ್ಲಿ ಬಂದಿದ್ದಾರೆ. ಅದರಂತೆ ಅಡುಗೆ ಸ್ಪರ್ಧೆ ಸಹ ಹೊರಗೆ ಅದು ರೆಡಿಯಾಗಿದೆ. ಈ ಒಂದು ಕಾರ್ಯಕ್ರಮವನ್ನು 10 ವರ್ಷದ ಒಂದು ಅವರ ತಂದೆಯವರ ನೆನಪಿಗಾಗಿ ಈ ಕಾರ್ಯಕ್ರಮವನ್ನು ರಾಧಿಕಾ ಕುಲಕರ್ಣಿ ಅವರು ಹಾಕಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಿದ್ದೀರಿ. ಮೊಟ್ಟ ಮೊದಲಿಗೆ ನೇತ್ರ ಪರೀಕ್ಷೆಯ ಒಂದು ಕಾರ್ಯಕ್ರಮವನ್ನು ನಮ್ಮ ಜಯಪ್ರಿಯ ಹಾಸ್ಪಿಟಲ್ ಅವರು ಇಲ್ಲಿ ಅದನ್ನು ಉಚಿತವಾಗಿ ನಿರ್ವಹಿಸ್ತಿದ್ದಾರೆ. ಏನಾದರೂ ದೋಷವಿದ್ದರೆ ಅಂಥವರಿಗೆ ಮತ್ತೆ ಶಸ್ತ್ರಚಿಕಿತ್ಸೆ ಸಹ ನಾಳೆ ಅವರು ಉಚಿತವಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗುರು ಹಿರಿಯರಿಗೂ ಮತ್ತು ಬಂದಂಥ ಮುಖ್ಯ ಅತಿಥಿಗಳಿಗೂ ಧನ್ಯವಾದ ಅರ್ಪಿಸಿ ಈ ಒಂದು ನೇತ್ರ ಪರೀಕ್ಷೆಯನ್ನ ಪ್ರಾರಂಭ ಮಾಡಬೇಕಂತ ಒಂದು ಕೇಳ್ಕೊತಾ ಇದ್ದೀವಿ. ಅದು ಓದು ಸರ್.
ಹೌದು ಸರ್.